ಬೆಳಗಾವಿಯಲ್ಲಿ ಎಂಇಎಸ್ ಪುಂಡಾಟಿಕೆಯನ್ನು ಖಂಡಿಸಿ ವಿಜಯಪುರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟಿಸಿತು. ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಮಾತನಾಡಿ, ಎಂಇಎಸ್ ಗೂಂಡಾಗಳನ್ನು ಗಡಿಪಾರು ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮಹಾರಾಷ್ಟ್ರದ ಎಂ ಎಸ್ ಪುಂಡರು ನಿರಂತರ ಕನ್ನಡದ ಗಡಿಭಾಗದಲ್ಲಿ ಕನ್ನಡಿಗರನ್ನು ನಿ- ನಿರಂತರ ಅವರು ಮಹಾರಾಷ್ಟ್ರ ಪುಂಡರು ನಮ್ಮ ಕನ್ನಡ ನಾಡಿನಲ್ಲಿ ಇದ್ದುಕೊಂಡು ದ್ರೋಹ ಬಗೆಯುವ ಕೆಲಸ ಮಾಡ್ತಾ ಇದ್ದಾರೆ ನಿರಂತರವಾಗಿ. ನಾವು ಆ, ಅದಕ್ಕಾಗಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಅವರ ನಿರ್ದಾಕ್ಷಿಣ್ಯ ಅವ್ರ ಮೇಲೆ ಕ್ರಮ ತಗೋಬೇಕು. ನಿರಂತರ ಸಮಸ್ಯೆ ಯಾವಾಗಲೇ ಮಾಡ್ಕೋತಾ ಇರ್ತಾರೆ ಅವರು. ಬರೇ ನಾವು ಮಹಾರಾಷ್ಟ್ರ ಏಕೀಕರಣದವರು, ನಮ್ಗೆ ಬೆಳಗಾವಿ ನಮ್ಮ ಮ- ಮಹಾರಾಷ್ಟ್ರದಲ್ಲಿದೆ, ಅದು ಸುಪ್ರೀಂ ಕೋರ್ಟಲ್ಲಿದೆ. ಸುಪ್ರೀಂ ಕೋರ್ಟಲ್ಲಿ ಏನು ಆಗ್ತದೆ ಅವಾಗ ಬೇಕಾದ್ರೆ ನಿಮಗೆ ಮಹಾರಾಷ್ಟ್ರದಲ್ಲಿ ಬೆಳಗಾವಿ ಬರ್ತಿತ್ತಂದ್ರೆ ನಾವೇನು ಬ್ಯಾಡ ಅನ್ನೋದಿಲ್ಲ. ನಮಗೆ ಈಗಾಗಲೇ ಕರ್ನಾಟಕದಲ್ಲಿ ಬೆಳಗಾವಿಯನ್ನು ಸೇರಿಕೊಂಡು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬೆಳಗಾವಿನೂ ಒಂದು ಭಾಗ ಇದೆ, ನಮ್ಮ ನಮ್ಮ ಕರ್ನಾಟಕದ ಒಂದು ಭಾಗ. ನೀವು ವಿನಾಕಾರಣ ಸಮಸ್ಯೆ ಕ್ರಿಯೇಟ್ ಮಾಡಿಕೊಂಡು ಇವತ್ತು ಕಂಡಕ್ಟರ್ ಆಗಿರ್ಬೋದು, ಬಸ್ಗಳು ಮಸಿ ಬೀಳುವಂಥದ್ದು. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ನಾವು ಕನ್ನಡಿಗರು. ನಮಗೂ ನಿಮ್ಮ ಬಸ್ಗಳಿಗೆ ಮಸಿ ಬೆಳೆಯೋದು, ನಿಮ್ಮ ಬಸ್ಗಳು ಸುಡುವುದು ಎಲ್ಲನೂ ಬರ್ತದೆ ನಮಗೆ. ಆದರೆ ಆ ಥರ ನಾವು ಅಯೋಗ್ಯತನ ಕೆಲಸ ಮಾಡೋದಿಲ್ಲ. ಯಾಕಂದರೆ ನಮ್ಮ ಬಸ್ ಆಗಿರ್ಬೋದು, ನಿಮ್ಮ ಬಸ್ ಮಹಾರಾಷ್ಟ್ರದ ಬಸ್ ಆಗಿರ್ಬೋದು, ನಮ್ಮ ಭಾರತ ದೇಶದ ಆಸ್ತಿ ಅವು, ಎಲ್ಲರ ಆಸ್ತಿ. ಎಲ್ಲರೂ ನಾವು ಸಹೋದರತ್ವದಿಂದ ಸೌಹಾರ್ದತ್ವದಿಂದ ಬದುಕಬೇಕಾಗಿದೆ ಪ್ರತಿಯೊಬ್ಬರು. ಬರೀ ಒಂದು ಜಾತಿ ಒಂದು ಜಾತಿ ಕಾರಣಕ್ಕಾಗಿ, ಭಾಷಾ ಆ, ಕಾರಣಕ್ಕಾಗಿ ಆ, ದ್ವೇಷ ಕಟ್ಕೊಂಡು ಏನು ಸಾಧನೆ ಮಾಡಬೇಕಾಗಿಲ್ಲ. ನಾವು ಕರ್ನಾಟಕದವರು ನಿಮ್ಮ ಮಹಾರಾಷ್ಟ್ರದಲ್ಲಿ ಬಂದು ಸಹೋದರರಂತೆ ಅಲ್ಲಿನೂ ಕೆಲಸ ಮಾಡ್ತಿರ್ತಾರೆ. ನಮ್ಮ ಕರ್ನಾಟಕದಲ್ಲಿ ನಿಮ್ಮ ಮಹಾರಾಷ್ಟ್ರದವ್ರು ಬಂದು ನಮ್ಮಲ್ಲಿನೂ ಕೆಲಸ ಮಾಡ್ತಿರ್ತಾರೆ. ಇದು ನಮ್ಮ ಭಾರತ ದೇಶ. ಭಾರತ ದೇಶದಲ್ಲಿ ನಾವೆಲ್ಲರೂ ಅಣ್ತಂಬರಾಗಿರ್ಬೇಕಾಗಿದೆ. ನಾವು ಅಣ್ತಂಬರಾಗಿ ಇದ್ದೀವಿ, ಸಹೋದರಂತೆಯೇ ಇದ್ದೀವಿ ನಾವು. ಆ್ಯಕ್ಚುಲಿ ವಿನಾಕಾರಣ ಏನು ಎಮ್ ಎಸ್ ಪುಂಡ್ರು ಎಮ್ ಎಸ್ ಒಂದು ಸಂಘ ಮಾಡ್ಕೊಂಡು ಸಂಘಟನೆ ಮಾಡ್ಕೊಂಡು ವಿನಾಕಾರಣ ಆ, ದ್ವೇಷದ ಬೀಜ ಬಿತ್ಕೋತಿದ್ರೆ ನಾವು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವೆಲ್ಲ ಶಾಂತಿ ಪ್ರಿಯರು. ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತೇಳಿ ನಾವು ಯಾಕಲ್ಲಕ್ಕೂ ಅನ್ಯಾಯ ಮಾಡೋದಿಲ್ಲ. ಮುಂದಿನ ದಿನಮಾನದಲ್ಲಿ ಈ ಥರ ಆಗಬಾರ್ದು. ಅದಕ್ಕೆ ಅವ್ರಿಗೆ ಉಗ್ರ ಕಠಿಣ ಶಿಕ್ಷೆ, ಕಡೆಗೆ ಬೇಕಾದ್ರೆ ಗಡಿಪಾರಾಗುವಂಥ ಶಿಕ್ಷೆ, ಅವ್ರಿಗೆ ಕಠಿಣ ಕಾನೂನು ರೂಪಿಸ್ಬೇಕು ಅಂತೇಳಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತಿನ ದಿವಸ ಆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಿದ್ದು. ದೌರ್ಜನ್ಯ ಆಗಬಾರ್ದು ಅಂಥೇಳಿ ನಾವೆಲ್ಲರೂ, ಅವರು ಮಹಾರಾಷ್ಟ್ರದವರಾಗಲಿ ನಮ್ಮ ಕರ್ನಾಟಕದವರಾಗಲಿ, ನಾವೆಲ್ಲರೂ ಮರಾಠಿಗರು ಕನ್ನಡಿಗರು ಎಲ್ಲನೂ ಒಂದೇ ಇದ್ದೀವಿ. ಅಲ್ಲೇನು ವಿಷ ಬೀಜ ಬಿತ್ತು ಅಂತ ಒಂದು ಕೆಲವು ಜನ ಇರ್ತಾರೆ, ಅವರು ಅವ್ರನ್ನ ಎಂ ಎಸ್ ಪುಂಡ್ರ ಅಂತೇಳಿ ಅಲ್ಲಿ ಹೆಸರಿದೆ. ಅಂತ ನಾಲ್ಕತನ ಮಾಡ್ತಾ ಇದ್ದಾರೆ. ನಾಲ್ಕತನದವರು ಮುಂದಿನ ದಿನಮಾನದಲ್ಲಿ ಅವರು ಮಾಡ್ಲಾರ್ದನ ಅವ್ರ ಬಾಲ ಕಟ್ ಮಾಡಿ ಒಗ್ಯು ಒಗ್ಯುವಂಥ ಕೆಲಸ ನಮ್ಮ ಘನ ಕರ್ನಾಟಕ ಸರ್ಕಾರ ಮಾಡಬೇಕು ಅಂತೇಳಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗೆ ಬ ಬರಿತಾ ಇದ್ವಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾದ. ಆ, ಈಗ ಕರ್ನಾಟಕದವರು ಮಹಾರಾಷ್ಟ್ರದವ್ರಿಗೆ, ಮಹಾರಾಷ್ಟ್ರದವರು ಕರ್ನಾಟಕದವ್ರಿಗೆ ತುಂಬಾ ಅನ್ಯಾಯ ಮಾಡ್ತಿದ್ದಾರೆ. ಅದನ್ನ ನಾವು ಈಗ ಆ, ಸಮಾಧಾನದಿಂದ ಹೇಳ್ತಾ ಇದೀವಿ. ಇದು ಹಿಂಗೆ ಮುಂದುವರೆದ್ರ ಆಮೇಲೆ ನಮ್ದು ಉಗ್ರ ಹೋರಾಟ ಅಂತ ನಡೆಯೋದು ಗ್ಯಾರಂಟಿ. ಯಾವ ರೀತಿ ಅಂದ್ರೆ, ಅವರು ಈಗ ನಾವು ಅವರು ಕರ್ನಾಟಕದ, ಈಗ ಭಾರತ ದೇಶದಲ್ಲೇ ಇರೋದು. ನಾವೇನು ಪಾಕಿಸ್ತಾನದಲ್ಲಿ ಇಲ್ಲ, ಅವ್ರು ಪಾಕಿಸ್ತಾನದಲ್ಲಿ ಇಲ್ಲ. ಭಾರತ ದೇಶದಲ್ಲಿ ಇದೀವಿ ಅಂದ್ಮೇಲೆ ನಮ್ಮ ಮಧ್ಯೆ ಯಾಕೆ ವಿಷದ ಬೀಜಗಳನ್ನ ಬಿತ್ತೋದು? ನಾವು ಅವರು ಅಣ್ಣ ತಮ್ಮರ ತರ ಇರ್ಬೇಕಲ್ವಾ? ಇವಾಗ ಯಾಕೆ ಆ ತರ ಎಲ್ಲ ಮಾಡ್ತಾ ಇದ್ದಾರೆ? ಇವಾಗ ಎಷ್ಟು ಸರ್ತಿನೂ ಇದೇ ತರದ ಹೋರಾಟಗಳು ನಡೆದಿದೆ. ಆದ್ರೆ ಇದೇ ಕಂಟಿನ್ಯೂ ಆದ್ರೆ ಮುಂದೆ ನಮ್ದು ಉಗ್ರ ಹೋರಾಟ ಆಗುತ್ತೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕದ ವತಿಯಿಂದ ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ನಮ್ಮ ಜಿಲ್ಲಾಧಿಕಾರಿಗಳ ವತಿಯಿಂದ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎಂ ಇ ಎಸ್ ಪುಂಡರು ಕನ್ನಡ ಆ, ಬಸ್ಸಿನ ಕಂಡಕ್ಟರ್ಗೆ ಕನ್ನಡ ಮಾತಾಡ ಮ- ಹಿಂದಿ ಮಾತಾಡಬೇಕು, ಮರಾಠಿ ಮಾತಾಡ್ಬೇಕು ಅಂತೇಳಿ ಹಲ್ಲೆ ಮಾಡಿದರು. ಅದಕ್ಕೋಸ್ಕರ ಅವರನ್ನು ನಮ್ಮ ಕರ್ನಾಟಕದ ಗಡಿ ಬಿಟ್ಟು ಅವ್ರನ್ನ ಗಡಿ ಪಾರ್ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅದರಂತೆ ನಮ್ಮ ಎಂ ಯು ಎಸ್ ಪುಂಡ್ರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಬಹಳ ಅನ್ಯಾಯ ಮಾಡ್ತಿದ್ದಾರೆ, ನಮ್ಮ ಕನ್ನಡದ ಅನ್ನ ನೀರು ಕುಡಿದು. ಅದಕ್ಕೋಸ್ಕರ ಅವರನ್ನು ಕರ್ನಾಟಕ ಜಿಲ್ಲೆಯಿಂದ ಗಡಿಪಾರು ಮಾಡ್ಬೋದು ಕೇಳ್ತಾ ಇದ್ದೀನಿ. ಮಾಡಲಿಲ್ಲ ಅಂದ್ರೆ ಕರ್ನಾಟಕದಂತ ನಮ್ಮ ಸಂಘಟನೆಯಿಂದ ಉಗ್ರವಾದ ಹೋರಾಟ ಮಾಡ್ತೇವೆ ಸರ್.